ನಮಸ್ಕಾರ ಆತ್ಮೀಯ ಗೆಳೆಯರೇ, ನೂತನ ಅನುಭವ ಮಂಟಪ ನಿರ್ಮಾಣ ಹಂತದ ದೃಶ್ಯಾವಳಿ ಇದು. ಬಸವಕಲ್ಯಾಣ ನಗರದ ಬೀದರ್ ಜಿಲ್ಲೆ ತಾಲೂಕಾ ಬಸವಕಲ್ಯಾಣ ನಗರ, ರಾಜ್ಯ ಕರ್ನಾಟಕದ ನೂತನ ಅನುಭವ ಮಂಟಪವನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಈ ಅನುಭವ ಮಂಟಪವನ್ನು ಸುಮಾರು 101 ಎಕರೆ ಭೂಮಿಯಲ್ಲಿ ನೂತನ ಅನುಭವ ಮಂಟಪದ ಆವರಣವನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಈ ಅನುಭವ ಮಂಟಪವು ಸುಮಾರು 8ರಿಂದ 7 ಎಕರೆ ಭೂಮಿಯಲ್ಲಿ ಕಟ್ಟಲಾಗುತ್ತಿದೆ. ಕಟ್ಟಡದ ಒಟ್ಟು ಎತ್ತರ 59 ಮೀಟರ್ ಮತ್ತು ಅಗಲ 225 ಮೀಟರ್ ಇರುತ್ತದೆ. ಕಟ್ಟಡವು ಅಷ್ಟಾವರಣದ ಬಿಂಬಿಸುವಂತೆ ಕಟ್ಟಲಾಗುತ್ತಿದೆ ಮತ್ತು ಈ ಕಟ್ಟಡಕ್ಕೆ ಒಟ್ಟು 8 ಮುಖ್ಯ ದ್ವಾರಗಳು ಇರಲಿವೆ. ಕಟ್ಟಡದ ಹೊರಭಾಗವು 12ನೇ ಶತಮಾನದ ಕಲ್ಯಾಣ ಚಾಳುಕ್ಯ ಶೈಲಿಯಲ್ಲಿ ಕಟ್ಟಲಾಗುತ್ತಿದೆ. ಈ ಕಟ್ಟಡದ ಒಳಗಡೆ ವಿಜ್ಞಾನ ವಸ್ತು ಸಂಗ್ರಹಾಲಯ, 7D ಥಿಯೇಟರ್ಗಳು, ಕೌಶಲ್ಯ ವಸ್ತು ಸಂಗ್ರಹಾಲಯ, ಆಡಿಯೋ ದೃಶ್ಯಾವಳಿ ಕೊಠಡಿಗಳು, ಕಾಯಕ ಗ್ರಾಮ, ರೋಬೋಟಿಕ್ಸ್ ಧ್ಯಾನ ಕೇಂದ್ರ, ಟೈಮ್ ಥಿಯೇಟರ್, ಜಲಪಾತಗಳನ್ನು ಹೊಂದಿದೆ. ಈ ಅನುಭವ ಮಂಟಪದ ಆವರಣದಲ್ಲಿ ಅತಿಥಿಗೃಹ, ದಾಸೋಹ ಭವನ, ಸಂಶೋಧನಾ ಕೇಂದ್ರ ಇತ್ಯಾದಿಗಳನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಪುಣೆಯ ಸಿರ್ಕೆ ಕಂಪನಿಯು ಈ ಕಟ್ಟಡವನ್ನು ಕಟ್ಟುತ್ತಿದೆ. ಈ ಕಟ್ಟಡ ಕಟ್ಟುವ ಸ್ಥಳದಲ್ಲಿ ಕೆಂಪು ಮಣ್ಣು ಅಂದರೆ ಲ್ಯಾಟ್ರೆಟಿಕ್ ಸಾಯಿಲ್ ಇದೆ. ಇದು ತ್ರಿಪುರಾಂತಕೇಶ್ವರ ಕೆರೆಯ ಪಕ್ಕದಲ್ಲಿಯೇ ಇದನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಈ ಅನುಭವ ಮಂಟಪದಲ್ಲಿ ಒಟ್ಟು 770 ಕಂಬಗಳು ಇದ್ದು, ಆ ಕಂಬದ ಮೇಲೆ ಒಬ್ಬೊಬ್ಬ ಶರಣರ ವಚನವನ್ನು ನಿರ್ಮಾಣ ಮಾಡಲಾಗುತ್ತಿದೆ. ತಾವು ನೋಡುತ್ತಿರಬಹುದು. ಒಟ್ಟು 12ನೇ ಶತಮಾನದಲ್ಲಿ 770 ಶರಣ ಅಮರ ಗಣಗಳು ಇದ್ದುದರಿಂದ ಅದನ್ನು ಮಾದರಿಯಾಗಿಟ್ಟುಕೊಂಡು ಒಟ್ಟು 770 ಕಂಬಗಳಲ್ಲಿ ಈ ಅನುಭವ ಮಂಟಪವನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಇಲ್ಲಿ ತಾವು ಕಾಣುತ್ತಿರುವ ಹಾಗೆ ಈ ಅನುಭವ ಮಂಟಪದ ಮಧ್ಯದಲ್ಲಿ ಒಂದು ದೊಡ್ಡ ಎತ್ತರದ ಕಂಬವಿದ್ದು, ಅಲ್ಲಿಂದ ಕೆಳಗಡೆ ನೀರು ಧುಮುಕುವ ಹಾಗೆ ವ್ಯವಸ್ಥೆ ಮಾಡಲಾಗುತ್ತಿದೆ ಮತ್ತು ಈ ಕಟ್ಟಡದ ಸುತ್ತಲೂ ನೀರು ಹರಿಯುತ್ತಿರುತ್ತದೆ. ಅದರಲ್ಲಿ ದೋಣಿ ಇದ್ದು, ಆ ದೋಣಿಯಲ್ಲಿ ತಾವು ಕುಳಿತು ಈ ಅನುಭವ ಮಂಟಪದ ಸುಂದರ ದೃಶ್ಯಾವಳಿಗಳನ್ನು ಅನುಭವಿಸಬಹುದಾಗಿದೆ.
ಅನುಭವ ಮಂಟಪವು ಒಟ್ಟು 6 ಅಂತಸ್ತಿನಲ್ಲಿ ಈ ಕಟ್ಟಡವನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಅಂದಾಜಿನ ಪ್ರಕಾರ 2027ರ ವರ್ಷದಲ್ಲಿ ಈ ಅನುಭವ ಮಂಟಪದ ಕಾಮಗಾರಿ ಮುಗಿಯಲಿದೆ. ಮೇಲ ಮಹಡಿಯಲ್ಲಿ ಪಾರ್ಲಿಮೆಂಟ್ ತರಹ ಒಂದು ದೊಡ್ಡ ಹಾಲ್ ಇರುತ್ತದೆ. ಅದರಲ್ಲಿ ಸುಮಾರು 770 ಶರಣರು ಕುಳಿತುಕೊಂಡು ಯಾವ ರೀತಿ ಮೂಲ ಅನುಭವ ಮಂಟಪದಲ್ಲಿ ಚರ್ಚೆ ಆಗುತ್ತಿತ್ತು, ಅದೇ ರೀತಿಯಲ್ಲಿ ಇಲ್ಲಿಯೂ ಕೂಡ ಪಾರ್ಲಿಮೆಂಟ್ ಸಿಸ್ಟಮಲ್ಲಿ ಕುಳಿತುಕೊಂಡು ಚರ್ಚೆ ಮಾಡಬಹುದಾಗಿದೆ. ಅಂಥ ವ್ಯವಸ್ಥೆಯು ಈ ಅನುಭವ ಮಂಟಪದಲ್ಲಿ ಮಾಡಲಾಗುತ್ತಿದೆ. ಮತ್ತು ಪ್ರತಿಯೊಂದು ಶರಣರ ಕಾಯಕದ ಪ್ರದರ್ಶನವೂ ಕೂಡ ಇಲ್ಲಿದ್ದು, ಆ ಶರಣರ ವೇಷಭೂಷೆಗಳನ್ನು ಕೂಡ ಮಾದರಿ ರೂಪದಲ್ಲಿ ಇಡಲಾಗುತ್ತದೆ. ತಾವು ಬೇಕಾದರೆ ಒಂದು ದಿವಸ ಬಂದು ಆ ವೇಷಭೂಷೆಗಳನ್ನು ಧರಿಸಿ ಆ ಕಾಯಕ ಗ್ರಾಮದಲ್ಲಿ ತಾವು ಕೂಡ ಪ್ರತಿಬಿಂಬಿಸಬಹುದಾಗಿದೆ. ಇದೇ ಆ ಪಾರ್ಲಿಮೆಂಟ್ ರೀತಿಯಲ್ಲಿ ಕಟ್ಟಲಾಗುತ್ತಿರುವ ದೊಡ್ಡ ಹಾಲ್. ಈ ಹಾಲಿನಲ್ಲಿ ಸುಮಾರು 770 ಜನ ಕೂಡುವ ವ್ಯವಸ್ಥೆಯನ್ನು ಮಾಡಲಾಗುತ್ತಿದೆ. ಒಟ್ಟಿನಲ್ಲಿ ಈ ಅನುಭವ ಮಂಟಪ ನಿರ್ಮಾಣವಾದ ಮೇಲೆ ಸಾಕಷ್ಟು ಪ್ರವಾಸಿಗರು ಬಸವ ಕಲ್ಯಾಣಕ್ಕೆ ವಿಶೇಷವಾಗಿ ಈ ಅನುಭವ ಮಂಟಪ ನೋಡಲು ಬರುತ್ತಾರೆ ಎಂಬ ಆಶಯ ನಮಗಿದೆ. ಆದ್ದರಿಂದ ತಾವು ಕೂಡ ತಪ್ಪದೆ ಈ ಅನುಭವ ಮಂಟಪವನ್ನು ನೋಡಲು ಈಗಲೂ ಬರಬೇಕು, ನಿರ್ಮಾಣವಾದ ಮೇಲೆಯೂ ಕೂಡ ತಾವು ಬರಬೇಕಾಗಿ ವಿನಂತಿ. ಇದೇ ಆ ಪಾರ್ಲಿಮೆಂಟ್ ಥರ ಕಟ್ಟುತ್ತಿರುವ ಸಭಾಭವನ. ಇಲ್ಲಿ 770 ಶರಣರು ಕುಳಿತುಕೊಂಡು ಚರ್ಚೆ ಮಾಡಬಹುದಾಗಿದೆ. ಮತ್ತು ಕೇಂದ್ರದಲ್ಲಿ ವಿಶ್ವಗುರು ಬಸವಣ್ಣನವರ ಪುತ್ಥಳಿಯನ್ನು ನಿರ್ಮಾಣ ಮಾಡಲಾಗುತ್ತದೆ. ಇದೇ ಹೊರನೋಟ. ಕೊನೆಯ ಹಂತದಲ್ಲಿ ಕಟ್ಟಡ ನಿರ್ಮಾಣವಾಗುತ್ತಿರುವುದು. ಕಟ್ಟಡದ ಮೇಲ್ಭಾಗದಲ್ಲಿ ಇಷ್ಟಲಿಂಗವನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಇದು ಕೈಯಲ್ಲಿ ಯಾವ ರೀತಿ ಲಿಂಗವನ್ನು ಹಿಡಿದುಕೊಂಡು ಪೂಜೆ ಮಾಡುತ್ತೇವೋ ಆ ಶೈಲಿಯಲ್ಲಿ ಇದನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಇಲ್ಲಿಯವರೆಗೆ ತಾವು ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.